ಕಂದಾಯ ಇಲಾಖೆ ನಡೆಗೆ ನೋಂದಣಿ ಇಲಾಖೆಗೆ ಕೋಟಿ ಕೋಟಿ ನಷ್ಟ. ಮಾನ್ಯ ಕಂದಾಯ ಸಚಿವರಾದ KrishnaByregowda ಅವರು ರಾಜ್ಯದ ಎಲ್ಲಾ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಸಭೆಯನ್ನ ನಡೆಸಲಾಗಿ ಹಲವು ಅಗತ್ಯ ಮಾರ್ಗಸೂಚಿಗಳನ್ನು ನೀಡಿರುತ್ತಾರೆ. ಆ ಬಳಿಕ ಕಂದಾಯ ಸಚಿವರು ಪತ್ರಿಕಾಗೋಷ್ಠಿ ನಡೆಸಿ ಕಂದಾಯಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನು ಮಾತನಾಡಿ ಪತ್ರಿಕಾಗೋಷ್ಠಿಯನ್ನ ಮುಗಿಸಿರುತ್ತಾರೆ. ಆದರೆ ಅಸಲಿ ವಿಚಾರವನ್ನು ವಿಶೇಷವಾಗಿ ನೋಂದಣಿ ಇಲಾಖೆ ಸೋರಿಕೆಗೆ ಸಂಬಂಧಿಸಿದಂತೆ ತುಟಿ ಬಿಚ್ಚಿರುವುದಿಲ್ಲ. ಮಾನ್ಯ ಕಂದಾಯ ಸಚಿವರು ಈಗಾಗಲೇ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಗೆ ಸಂಬಂಧಿಸಿದಂತೆ ಹಲವು ಕ್ರಮಗಳನ್ನು ಸಾರ್ವಜನಿಕರ ಪರವಾಗಿ ನಿಯಮಗಳನ್ನು ರೂಪಿಸಿ ಜಾರಿಗೆ ತಂದಿರುತ್ತಾರೆ. ಇದು ಸಾರ್ವಜನಿಕರು ಮೋಸ ಹೋಗದಂತೆ ಕ್ರಮ ಜರುಗಿಸಿದರೆ, ಮತ್ತೊಂದು ಕಡೆ ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳಿದಂತೆ ನಾವು ಚಾಪೆ ಕೆಳಗೆ ನುಗ್ಗಿದರೆ ಖದೀಮರು ರಂಗೋಲೆ ಕೆಳಗೆ ನುಗ್ಗುತ್ತಾರೆ ಎಂದು ಹೇಳಿದರು. ಆದಾಗಿ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಸಂಬಂಧಿಸಿದಂತೆ 5 ಗುಂಟೆ ಒಳಗೆ ಬರುವ ಕಂದಾಯ ಭೂಮಿಗಳಿಗೆ ಅಲ್ಲಿನ ಮೌಲ್ಯಮಾಪನದ ಪ್ರಕಾರ ಚದುರದಡಿ ಲೆಕ್ಕದಲ್ಲಿ ಬರುವ ಮೊತ್ತಕ್ಕೆ ಮುದ್ರಾಂಕ ಹಾಗೂ ನೋಂದಣಿ ಶುಲ್ಕವನ್ನು ಪಡೆಯಬೇಕಾಗಿರುತ್ತದೆ. ಅದೇ ರೀತಿ 5 ಗುಂಟೆ ಮೇಲ್ಪಟ್ಟು ಇರುವ ಜಮೀನಿಗೆ ಸ್ಕೆಚ್ ಕಾಪಿ ಹಾಗೂ 11 ಇ ನಕ್ಷೆ ಪಡೆಯಬೇಕಾಗಿರುತ್ತದೆ. ಆದ್ದರಿಂದ ಸರ್ಕಾರ ನಿಗದಿಪಡಿಸಿರುವ ಜಮೀನಿನ ಮೌಲ್ಯಮಾಪನದಂತೆ ಮುದ್ರಾಂಕ ಶುಲ್ಕವನ್ನು ಪಡೆಯಬೇಕಾಗಿರುತ್ತದೆ. ಕೆಲವು ಬಹುತೇಕ ಬಡಾವಣೆ ಅಭಿವೃದ್ಧಿಗಾಗಿ ಕಂದಾಯ ಅಧಿಕಾರಿಗಳಿಗೆ ಲಂಚ ನೀಡಿ ಕಂದಾಯ ನಿವೇಶನಗಳಿಗೆ 5.1 ಗುಂಟೆ ಅಥವಾ 5.5 ಗುಂಟೆ ಎಂದು ಪತ್ರಗಳನ್ನು ತಯಾರಿಸಿ ವ್ಯವಸಾಯ ಭೂಮಿಯಂತೆ ನೋಂದಾಯಿಸಿ ತದನಂತರ ಆ ಜಾಗವನ್ನು 3 ಅಥವಾ 4 ಜನ ವಿಭಾಗ ಪತ್ರವನ್ನು ಮಾಡಿಕೊಂಡು ನಿಯಮಾನುಸಾರ ಪಂಚಾಯಿತಿಯಲ್ಲಿ ನಿವೇಶನ ಖಾತೆಯನ್ನ ಮಾಡಿಸಿಕೊಂಡು ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಮುದ್ರಾಂಕ ಶುಲ್ಕವನ್ನು ಗುಳುಂ ಮಾಡಿರುತ್ತಾರೆ. ಅದು ಮಾತ್ರವಲ್ಲದೆ ನಿಯಮಾನುಸಾರ ಬಡಾವಣೆ ಅಭಿವೃದ್ಧಿ ಮಾಡುವ ಮುನ್ನ ರೇರಾ ಮತ್ತು ಸಂಬಂಧಪಟ್ಟ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಮಂಜೂರಾತಿ ಪಡೆದು ತದನಂತರ ನೋಂದಣಿ ಇಲಾಖೆಯ ಸಿವಿಸಿಯಲ್ಲಿ ಆ ಬಡಾವಣೆಗೆ ಪ್ರತ್ಯೇಕ ಮೌಲ್ಯಮಾಪನವನ್ನು ನಿಗದಿಪಡಿಸಬೇಕಾಗಿರುತ್ತದೆ. ಆದರೆ ಕಂದಾಯ ಭೂಮಿಯನ್ನ ಗುಂಟೆ ಲೆಕ್ಕದಲ್ಲಿ ನಕ್ಷೆ ತಂದು ನೋಂದಣಿ ಮಾಡಲು ಮನವಿ ಮಾಡಿದಲ್ಲಿ ನಿರಾಕರಿಸುವಂತಿಲ್ಲ. ಈ ವಿಚಾರದಲ್ಲಿ ನೋಂದಣಿ ಅಧಿಕಾರಿಗಳಾಗಲಿ ಅಥವಾ ಜಿಲ್ಲಾ ನೋಂದಣಿ ಅಧಿಕಾರಿಗಳಾಗಲಿ ಪ್ರಶ್ನಿಸಲು ಆಗುವುದಿಲ್ಲ. ಕೆಲವು ವರ್ಷಗಳ ಹಿಂದೆ 20 ಗುಂಟೆ ಒಳಗಾಗಿ ಕಂದಾಯ ಭೂಮಿಯನ್ನ ನೋಂದಣಿ ಮಾಡಬೇಕಾದಲ್ಲಿ ನೋಂದಣಿ ಇಲಾಖೆ ನಿಯಮದಂತೆ ಚದುರದಡಿ ಮೌಲ್ಯಮಾಪನದಂತೆ ನೋಂದಣಿ ಮತ್ತು ಮುದ್ರಾಂಕ ಶುಲ್ಕವನ್ನು ಪಡೆಯುತ್ತಿದ್ದರು. ಆದರೆ ಈಗ ಪ್ರಸ್ತುತ ಕಾನೂನಿನಲ್ಲಿ ಬೆಂಗಳೂರು ನಗರ, ಗ್ರಾಮಾಂತರ ಮತ್ತು ಇತರೆ ಜಿಲ್ಲೆಗೆ ಸಂಬಂಧಿಸಿದಂತೆ ನೋಂದಣಿ ಕಾಯ್ದೆ ಪ್ರಕಾರ ಸೆಕ್ಷನ್ 71ರ ಪ್ರಕಾರ ನೋಂದಣಿ ಅಧಿಕಾರಿಗಳು ತಿರಸ್ಕರಿಸಲು ಸಾಧ್ಯವಾಗುವುದಿಲ್ಲ.
ಆದರೆ ಪ್ರಾಮಾಣಿಕವಾಗಿ ವ್ಯವಸಾಯ ಮಾಡುವಂತಹ ಹಲವಾರು ರೈತರ ತಲೆ ಮೇಲೆ ಚಪ್ಪಡಿಕಲ್ಲು ಹಾಕಿದಂತೆ ಆಗಿರುತ್ತದೆ. ಈ ಕಷ್ಟವನ್ನ ನೋಡಿದ ಸರ್ಕಾರ 5 ಗುಂಟೆ ಮೇಲ್ಪಟ್ಟ ಜಮೀನುಗಳಿಗೆ ಮಾತ್ರ ವ್ಯವಸಾಯ ಜಮೀನೆಂದು ಪರಿಗಣಿಸಿ ಸರ್ಕಾರ ಆದೇಶ ಹೊರಡಿಸಿತು. ಆದರೆ ಕೆಲವು ಭೂಮಾಫಿಯಾದವರು ನೋಂದಣಿ ಮತ್ತು ಮುದ್ರಾಂಕ ಶುಲ್ಕಕ್ಕೆ ವಂಚನೆ ಮಾಡಲು ಹೊಸ ದಾರಿಯನ್ನ ಹುಡುಕಿಕೊಂಡಿರುತ್ತಾರೆ. ಉಪನೋಂದಣಿ ಅಧಿಕಾರಿಗಳು ಮುದ್ರಾಂಕ ಕಾಯ್ದೆ ಸೆಕ್ಷನ್ 73ರ ಪ್ರಕಾರ ಸಾರ್ವಜನಿಕರು ತರುವಂತಹ ಪತ್ರಗಳಿಗೆ ಸರ್ಕಾರ ನಿಗದಿಪಡಿಸಿರುವ ಮೌಲ್ಯಮಾಪನದಂತೆ ಕಂದಾಯ ವಸೂಲಿ ಮಾಡುವುದು ಸರಿಯಷ್ಟೇ. ಈ ಗುಟ್ಟನ್ನ ತಿಳಿದುಕೊಂಡ ಮಾನ್ಯ ಕಂದಾಯ ಸಚಿವರು ಇಲಾಖೆಯ ಎಡವಟ್ಟಿನಿಂದ ನೋಂದಣಿ ಇಲಾಖೆಗೆ ಕೋಟ್ಯಾಂತರ ರೂಪಾಯಿ ನಷ್ಟವಾಗುವುದನ್ನು ಅರಿತು ಹೊಸ ನಿಯಮಗಳನ್ನು ಜಾರಿ ಮಾಡಲು ಮುಂದಾಗಿರುತ್ತಾರೆ. ವಿಪರ್ಯಾಸವೆಂದರೆ ನೋಂದಣಿ ಇಲಾಖೆಯ ಕಾಯ್ದೆಯನ್ನ ಮೀರಿ ಕಂದಾಯ ಅಧಿಕಾರಿಗಳು 1 ಗುಂಟೆ ಜಮೀನಿಗೆ 11 ಇ ನಕ್ಷೆ ಹಾಗೂ ಸ್ಕೆಚ್ ಪ್ರತಿ ಮಾಡಿಕೊಟ್ಟಿರುತ್ತಾರೆ. ಕಂದಾಯ ಸಚಿವರೇ ತಮ್ಮ ನೋಂದಣಿ ಇಲಾಖೆಗೆ ಸೋರಿಕೆ ತಡೆಗಟ್ಟಲು ತಾವು ಕ್ರಮ ಜರುಗಿಸುವುದು ಸ್ವಾಗತವೇ ಆದರೂ ಪ್ರಾಮಾಣಿಕ ರೈತರಿಗೆ 1 ಗುಂಟೆ ವ್ಯವಸಾಯದ ಜಮೀನಿಗೆ ಅವರಿಗೆ ತೊಂದರೆ ಆಗದಂತೆ ಕಾಪಾಡಿ ಹಾಗೂ ಕಂದಾಯ ನಿವೇಶನಗಳನ್ನು ಅನುಮತಿ ಇಲ್ಲದೆ ಮಾರಾಟ ಮಾಡುವವರಿಗೆ ನಿಗದಿ ಆಗಿರುವ ಚದರದಡಿ ಮೌಲ್ಯಮಾಪನವನ್ನು ದುಪ್ಪಟ್ಟು ಮಾಡಿ ಅದರಲ್ಲೂ ಅಕ್ರಮ ಎಸಗಿದ್ದಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳು, ಕಂದಾಯ ಅಧಿಕಾರಿಗಳು ಮತ್ತು ತಹಶೀಲ್ದಾರ್ಗಳನ್ನು ಗುರುತಿಸಿ ಕೂಡಲೇ ಅಮಾನತು ಮಾಡಿ ತನಿಖೆ ಮಾಡಬೇಕಾಗಿರುತ್ತದೆ. ಒಂದು ವೇಳೆ ತಪ್ಪು ಕಂಡುಬಂದಲ್ಲಿ ನೋಂದಣಿ ಇಲಾಖೆಗೆ ಸೇರಬೇಕಾದ ನೋಂದಣಿ ಮತ್ತು ಮುದ್ರಾಂಕ ಶುಲ್ಕವನ್ನು ಇದಕ್ಕೆ ಕಾರಣಕರ್ತರುಗಳಾದ ಇವರೇ ಭರಿಸಬೇಕೆಂದು ಆದೇಶ ಹೊರಡಿಸಿ ನೋಂದಣಿ ಅಧಿಕಾರಿಗಳ ವಿರುದ್ಧ ಮಾಡುವ ಆರೋಪಗಳನ್ನು ತಕ್ಕಮಟ್ಟಿಗೆ ಕಡಿಮೆ ಮಾಡಬಹುದು. ಕಂದಾಯ ಸಚಿವರ ನಡೆ ನೋಂದಣಿ ಇಲಾಖೆಗೆ ಕೋಟಿಗಟ್ಟಲೆ ಆದಾಯ ಬರುವುದು ಸಂತಸವೇ ಸರಿ. ವೀಕ್ಷಕರೇ, ನೀವಿನ್ನೂ ನಮ್ಮ ಬಿಎನ್ಎನ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ.